ಸರ್, ಅಮ್ಮಗೆ 70 ಇಯರ್ಸ್.
ಡನ್.
ಅವರು ಸುಮಾರು ವರ್ಷಗಳಿಂದ ಅಂದ್ರೆ ಅವ್ರು ತುಂಬಾ ಸೈಲೆಂಟ್, ಏನ್ ಅಂತ ಏನು ಇದಿಲ್ಲ. ಬಟ್ ರಾತ್ರಿ ಹೊತ್ತು ಮಾತ್ರ ತುಂಬಾನೇ ಒಂದ್ ಐದಾರು ಸಲನು ತುಂಬಾ ಕಿರ್ಚ್ಕೊಳ್ತಾ ಇರ್ತಾರೆ. ಅವ್ರವರೇ ಮರ್ಮರಿಂಗ್ ಮಾತಾಡ್ಕೊಳ್ತಾ ಇರ್ತಾರೆ. ಎದ್ದೊಳಕ್ ಹೋಗ್ತಾರ, ಹೋಗಂಗ್ ಮಾಡ್ತಾರೆ, ಎದ್ದೊಳಕ್ ಆಗಲ್ಲ. ಅವ್ರಿಗೆ ಗೊತ್ತಿಲ್ಲ. ಬಟ್ ನಾವ್ ಎಬ್ರಿಸಿ ಎಬ್ರಿಸಿ ತಿರ್ಗಿಸಿ ತಿರ್ಗಿಸಿ ಮಲ್ಗಿಸ್ಕೊಳ್ತೀವಿ. ಬಟ್ ಅವಾಗ ಅವಾಗ ಮಾಡ್ತಾರೆ.
ಒಂದ್ ಕೆಲಸ ಮಾಡಿ, ಈ ಮಧ್ಯ ಬೆರಳಿಗೆ ಒಂದು ಸುತ್ತ ಈ ಇದು ಹೆಸರು ಕಾಳು ಇದೆ ಅಲ್ವಾ?
ಹೆಸರು ಕಾಳು, ಹಾ.
ಹೆಸರು ಕಾಳು ಇಟ್ಬಿಟ್ಟು ಟೇಪ್ ಹಾಕಿ ಸುತ್ತ.
ಸುತ್ತ.
ಒಂದ್ 2 ದಿನ ಟೇಪ್ ಹಾಕಿ, ಮೂರನೇ ದಿವಸಕ್ಕೆ ಕಡಿಮೆ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಎರಡು ಮಧ್ಯ ಅಂದ್ರೆ ಮಿಡಲ್ ಫಿಂಗರ್, ರಿಂಗ್ ಫಿಂಗರಿಗೆ ಮೇಲ್ಗಡೆಗೆ ಬ್ಲಾಕ್ ಕಲರ್ ಹಚ್ಚಿ, ಹಿಂದ್ಗಡೆಗೆ ಬ್ಲಾಕ್ ಕಲರ್ ಹಚ್ಚಿ ಮಲಗಿಸಿ. ವಿತ್ ಇನ್ 7 ಡೇಸ್ ಅಲ್ಲಿ ಆ ಕಿರ್ಚೋದ್ ಗಿರ್ಚೋದೆಲ್ಲ ಸ್ಟಾಪ್ ಆಗುತ್ತೆ. Just black colour.
Okay sir, thank you sir.